ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ 15. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಹೇಳಲು ಮುಂದುವರೆಸಿದರು. ಗುರುಗಳ ಮಹಿಮೆ ಎಲ್ಲ ಕಡೆ ಹೂವಿನ ಪರಿಮಳದಂತೆ ಹರಡಿತು. ಅವರ ಶಿಷ್ಯ ಪರಂಪರೆ ಬೆಳೆಯಿತು. ಆ ಶಿಷ್ಯರಲ್ಲಿ ಕೆಲವರು ಸ್ವಾರ್ಥಿಗಳು, ಐಹಿಕ ಬಯಕೆಯುಳ್ಳವರು ನುಸುಳಿದರು. ಇದು ಗುರುಗಳಿಗೆ ತಿಳಿದಿತ್ತು. ಆದ ಕಾರಣ ಅವರು ಕೆಲವು ಕಾಲ ಗುಪ್ತರಾಗಿ ಇರಬೇಕೆಂದು ಸಂಕಲ್ಪಿಸಿದರು. ಆಗ ಡಾಂಬಿಕ ಶಿಷ್ಯರು ದೂರವಾಗಿ ಕೇವಲ ಸಚ್ಚಾರಿತ್ರ್ಯವುಳ್ಳವರು ಮಾತ್ರ ಅವರ ಜೊತೆ ಉಳಿದರು. ಹಿಂದೆ ಪರಶುರಾಮನು ಅಖಂಡ ಕ್ಷತ್ರಿಯರನ್ನು ಕೊಂದು ಆ ರಾಜ್ಯವನ್ನೆಲ್ಲ ಬ್ರಾಹ್ಮಣರಿಗೆ ದಾನವಾಗಿತ್ತನು. ಆದರೂ ತೃಪ್ತರಾಗದ ಕೆಲವರು ಇನ್ನಷ್ಟು ಬೇಡಲು ತಾನು ಸಮುದ್ರವನ್ನು ಹಿಂದೆ ಸರಿಸಿ ಜನವಸತಿಗೆ ಅನುಕೂಲ ಮಾಡಿಸಿದನು. ಹೀಗೆ ಆಶೆಯು ಬಹಳ ಕೆಟ್ಟದಲ್ಲವೇ? ಶ್ರೀ ಗುರುಗಳಿಗೆ ತಮ್ಮ ಎಲ್ಲ ಶಿಷ್ಯರ ಯೋಗ್ಯತಾ ಮಟ್ಟವು ತಿಳಿದಿತ್ತು. ಆಗ ಅವರು ಎಲ್ಲ ಶಿಷ್ಯರನ್ನು ಕರೆದು, ನೀವು ತೀರ್ಥಯಾತ್ರೆಗೆ ಹೋಗಿ ಬನ್ನಿ, ನಾವು ಶ್ರೀಶೈಲಕ್ಕೆ ಹೋಗುತ್ತೇವೆ, ಅಲ್ಲಿ ಭೇಟಿಯಾಗೋಣ. ನೀವು ಕಾಶಿ, ಅಯೋಧ್ಯ, ಮಥುರಾ, ದ್ವಾರಕೆ, ಜಗನ್ನಾಥ, ಪಂಡರಾಪುರ, ಕೊಲ್ಲಾಪುರ, ತಿರುಪತಿ, ಅಹೋಬಲ ಕ್ಷೇತ್ರ ದರ್ಶನ ಮಾಡಿ ಪುಣ್ಯಭಾಗಿಗಳಾಗಿ ಬನ್ನಿ ಎಂದು ಹೇಳಿ ಎಲ್ಲರನ್ನೂ ಕಳುಹಿಸಿ ಸಿದ್ಧಯೋಗಿಯನ್ನು ಮಾತ್ರ ತಮ್ಮೊಡನೆ ಇರಿಸಿಕೊಂಡು ವೈಜನಾಥ ಕ್ಷೇತ್ರದಲ್ಲಿ ಒಂದು ವರ್ಷ ಕಾಲ ನೆಲೆಸಿದ್ದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 15ನೆಯ ಅಧ್ಯಾಯವೂ ಸಂಪೂರ್ಣವಾಯಿತು. ಶ್ರೀದತ್ತಸ್ತವರಾಜಃ. ತಾಮ್ರಪರ್ಣೀ ಪ್ರಣೀತ ಚ ಗೋಮತೀ ತಾಪನಾಶಿನಿ ಏತತ್ ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ. ಅವಂತಿ ದ್ವಾರಕಾ ಮಾಯಾ ಮಲ್ಲಿನಾಥಸ್ಯ ದರ್ಶನಂ ಏತತ್ ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ. ನರ್ಮದಾ ಸಿಂಧು ಕಾವೇರಿ ಕೃಷ್ಣ ವೇಣ್ಯಾ ತಥೈವ ಚ ಏತತ್ ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಹಂ.